ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ಇಪ್ಪತ್ಮೂರನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸಿದ್ಧ ಮಹಿಮೆಯ ಶ್ರವಣ ಮಾತ್ರದಿ ಸರ್ವದಾ ನಾಂ ಧನ್ಯನು, ಶುದ್ಧ ಚರಣದ ಪೂಜೆ ಮಾಡುತ್ತ ಪಾಪದಿಂದಲೇ ಮುಕ್ತನು. ಭೇದ ಬುದ್ಧಿಯ ಬ್ರಾಹ್ಮಣರ ಪಂಕ್ತಿಯೊಳು ಸುಖದಿಂ ಉಣ್ಣುತ ಛೇದಿಸಿದಿ ಅಭಿಮಾನವನು ಭಕ್ತರ ಕೃಪಾಳುವೇ ಸಲಹುತ. ಹೇ ದಯಾಘನನಾದ ಸದ್ಗುರು ಸಿದ್ಧಾರೂಢನೇ, ನಿನ್ನ ಚರಣಗಳಿಗೆ ಬಹುದೀನ ಭಾವದಿಂದ ನಮಸ್ಕರಿಸುತ್ತೇನೆ. ಈ ಚರಣಗಳು ಮುಮುಕ್ಷು ಜನರಿಗೆ ಭವಾರ್ಣವವನ್ನು ದಾಟಲಿಕ್ಕೆ ನೌಕಾರೂಪವಾಗಿರುತ್ತದೆ. ಕೃಪಾನಿಧಿಯಾದ ನೀನು ನಮ್ಮಂತ ಜೀವರುಗಳಿಗೆ ಉಪಾಧಿಯನ್ನ ನಿವಾರಿಸಿ ಬುದ್ಧಿಯನ್ನ ಬ್ರಹ್ಮಾಕಾರ ಮಾಡಿ ಭವಾಬ್ದಿಯೊಳಗಿಂದ ನಮ್ಮನ್ನು ತಾರಿಸುವಂಥವನಾಗು. ಸತ್ಯವಾಗಿ ನೀನು ಚಿದ್ರೂಪನಿದ್ದಿ. ಪುಣ್ಯ ಪಾಪಗಳು ಸರ್ವದಾ ಮುಟ್ಟದಂತಹ ನೀನು ಮನುಷ್ಯ ರೂಪವನ್ನು ಧಾರಣ ಮಾಡಿ ಭಕ್ತ ಜನರನ್ನ ಧಾರಣ ಮಾಡುತ್ತಿರುವೆ. ಎಲ್ಲಾ ಜೀವರುಗಳ ಬಂಧನಕ್ಕೆ ಕಾರಣವಾಗಿರುವಂತಹ ಅಗಾಧವಾಗಿರುವ ಈಶ್ವರ ಮಾಯೆಯು ಮಹಾ ದುರ್ಘಟವಾದ ಭೇದಾಭೇದಗಳಿಂದ ಯುಕ್ತವಾಗಿ ಅವರಿಗೆ ಅತಿ ದುಃಖ ಕೊಡುವಂತಹದ್ದಾಗಿರುತ್ತದೆ. ಅಂತಹ ಮಾಯೆಯೊಳಗಿಂದ ಜೀವನಿಗೆ ನಿನ್ನ ಹೊರತು ಮತ್ಯಾರು ಉದ್ಧರಿಸುವುದಿಲ್ಲ. ಯಾಕೆಂದರೆ ನೀನೊಬ್ಬನೇ ಮಾಯಾ ಜೀವ ಬ್ರಹ್ಮರ ಅಂತರ್ಭಾವವನ್ನ ತಿಳಿದಿರುವಿ.
ಶಾಸ್ತ್ರದಲ್ಲಿ ಅನೇಕ ವಿಷಯಗಳು ಹೇಳಿರ್ತವೆ. ಅವು ಶಬ್ದ ಮಾತ್ರವಿದ್ದು ಅವುಗಳ ಸೂಕ್ಷ್ಮಾರ್ಥವು ತಿಳಿಯದು. ಅಂತಹದ್ದನ್ನು ನೀನೇ ಸ್ಪಷ್ಟವಾಗಿ ಬೋಧಿಸಿದರೆ ನಮಗೆ ಶೀಘ್ರವಾಗಿ ತಿಳಿಯುತ್ತದೆ. ಶಾಸ್ತ್ರದ ಬೋಧವು ಅಧಿಕಾರ ಪರತ್ವದಿಂದಿರುತ್ತದೆ. ನಮ್ಮಂತಹ ಅಜ್ಞಾನಿಗಳಿಗೆ ಅದು ಒಂದಕ್ಕೊಂದು ವಿರುದ್ಧವಾಗಿ ತೋರುತ್ತದೆ ಎಂಬುದರಿಂದ ಗುರುಮುಖದಿಂದಲೇ ಶಾಸ್ತ್ರ ಶ್ರವಣ ಮಾಡತಕ್ಕದ್ದಾಗಿರುತ್ತದೆ. ಸದ್ಗುರುವಾದರೂ ಶ್ರೋತೃವಿನ ಅಧಿಕಾರವನ್ನ ತಿಳಿದು ಆತನಿಗೆ ಯೋಗ್ಯವಾದ ಕರ್ಮ ಉಪಾಸನ ಅಥವಾ ಜ್ಞಾನ ಬೋಧನವನ್ನ ಮಾಡುತ್ತಾನೆ. ಅಂಥ ಬೋಧವನ್ನು ದೃಢವಾಗಿ ಹೃದಯದಲ್ಲಿ ಧರಿಸತಕ್ಕದ್ದು. ತನ್ನ ಅಧಿಕಾರವು ತನಗೆ ತಿಳಿಯಲಾಗದು. ಆದ್ದರಿಂದ ಗುರು ಉಪದೇಶವನ್ನು ಸದ್ಭಾವದಿಂದ ಆಚರಿಸತಕ್ಕದ್ದು. ಗುರುವಚನದಲ್ಲಿ ವಿಶ್ವಾಸವಿಟ್ಟು ನಡೆಯುವುದರಿಂದ ತ್ರಿಭುವನದಲ್ಲಿ ತಾನು ಧನ್ಯನಾಗುವನು. ಇರಲಿ, ಹೇ ಶ್ರೋತಾ ಜನರು, ಕಥಾನುಸಂಧಾನವನ್ನ ಶ್ರವಣ ಮಾಡತಕ್ಕದ್ದು. ಒಂದಾನೊಂದು ಕಾಲದಲ್ಲಿ ಇಬ್ಬರು ಸಂತರು ಪಂಡರಾಪುರದಿಂದ ಬಂದು ಹುಬ್ಬಳ್ಳಿಯಲ್ಲಿ ಇಳಿಯುವಂಥವರಾದರು. ಇವರು ದಕ್ಷಿಣ ಕನ್ನಡ ಪ್ರಾಂತದಿಂದ ಪಂಡರಪುರಕ್ಕೆ ಯಾತ್ರೆಗೆ ಹೋಗಿ ಅಲ್ಲಿ ಆಷಾಢ ಏಕಾದಶಿ ಉತ್ಸವವನ್ನ ನೋಡಿಕೊಂಡು ತಿರುಗಿ ತಮ್ಮ ದೇಶಕ್ಕೆ ಹೋಗುವಾಗ ಇಲ್ಲಿ ಇಳಿದುಕೊಂಡರು. ಅವರು ಬ್ರಾಹ್ಮಣ ವರ್ಣದವರಿದ್ದು ಇಲ್ಲಿಯ ಅವರ ವರ್ಣಸ್ಥರು ಅವರನ್ನು ಅತ್ಯಾದರದಿಂದ ತಮ್ಮಲ್ಲಿ ಕರೆದುಕೊಂಡು ಆತಿಥ್ಯ ಮಾಡುವಂಥವರಾದರು. ಎರಡನೆಯ ದಿವಸ ಅವರಿಗೋಸ್ಕರವಾಗಿ ಎಲ್ಲಾ ಬ್ರಾಹ್ಮಣರಿಗೆ ಆಮಂತ್ರಣವನ್ನ ಕೊಟ್ಟು ಸಮಾರಾಧನೆ ಮಾಡಿಸಬೇಕೆಂದು ಗೃಹಸ್ಥ ರಾಮರಾಯನು ಸಿದ್ಧಪಡಿಸಿದನು. ಸಿದ್ಧಾರೂಢರ ಮೇಲೆ ರಾಮರಾಯನಿಗೆ ವಿಶೇಷ ಶ್ರದ್ಧಾ ಇರುತ್ತಿದ್ದು ನಿತ್ಯದಲ್ಲಿ ಸದ್ಗುರು ಪಾದತೀರ್ಥದ ವಿನಃ ಆತನು ಊಟ ಮಾಡುತ್ತಿರಲಿಲ್ಲ. ಆತನೇ ಪುಡಾರಿಯಾಗಿ ಸಮಾರಾಧನೆಗೋಸ್ಕರ ಬ್ರಾಹ್ಮಣರಿಗೆ ಆಮಂತ್ರಣ ಕೊಟ್ಟನು. ರಾಮರಾಯನು ಮನಸ್ಸಿನಲ್ಲಿ ಈ ಪ್ರಕಾರ ವಿಚಾರ ಮಾಡಿದನು. ಸಂತ ಶಿರೋಮಣಿಗಳಾದ ಸಿದ್ಧಾರೂಢರಿಗೆ ಈ ಸಮಾರಾಧನೆಗೆ ಕರೆಸಿ ಪೂಜಿಸತಕ್ಕದ್ದು. ಆದರೂ ಈ ಮಾತು ಸಂತರ ಕೂಡ ವಿಚಾರಿಸಬೇಕು. ಹೀಗೆ ಆಲೋಚಿಸಿ ಆತನು ಸಂತರನ್ನ ಕುರಿತು, ಮಹನೀಯರೇ, ಈ ಊರೊಳಗೆ ಬ್ರಹ್ಮನಿಷ್ಠರಾಗಿಯೂ ಸಜ್ಜನರಾಗಿಯೂ ಇರುವ ಸಿದ್ಧಾರೂಢರೆಂಬುವರು ಇರುತ್ತಾರೆ. ಅವರನ್ನ ನಾಳೆ ಸಮಾರಾಧನೆಗೆ ಕರೆಸೋಣವೇ ಎಂದು ಕೇಳಿದ್ದಕ್ಕೆ ಸಂತರು ನಗುತ್ತಾ ಅನ್ನುತ್ತಾರೆ, ನಾವು ಸಿದ್ಧಾರೂಢರನ್ನ ಬಲ್ಲೆವು. ಆತನು ಬ್ರಹ್ಮನಿಷ್ಠನಿರಬಹುದು, ಆದರೆ ಪಂಕ್ತಿಗೆ ಕುಳಿತು ನಾವು ಉಣ್ಣಲಾರೆವು. ಯಾಕೆಂದರೆ ಆತನು ಜಾತ್ಯ ಶೂದ್ರನಿರುವನು. ಆತನ ಪಂಕ್ತಿಯಲ್ಲಿ ಕುಳಿತು ಬ್ರಾಹ್ಮಣರು ಹೇಗೆ ಉಣ್ಣಬೇಕು? ಆತನಿಗೆ ಬೇರೆ ಪಂಕ್ತಿಯನ್ನು ಕೊಟ್ಟರೆ ಅನಾದರ ಮಾಡಿದಂತಾಗುವುದು. ಆದ್ದರಿಂದ ನಿನ್ನ ಈ ವಿಚಾರವು ನಮ್ಮ ಮನಸ್ಸಿಗೆ ಬರುವುದಿಲ್ಲ. ಇದರಿಂದ ನಮ್ಮ ಜಾತಿಗೆ ಹೀನತ್ವ ಬರುವುದು. ಈ ಮಾತನ್ನ ಕೇಳಿದ ರಾಮರಾಯನಿಗೆ ಬಹು ದುಃಖವಾಗಿ ಮನಸ್ಸಿಗೆ ಬಹಳ ಚಿಂತೆ ಉತ್ಪನ್ನವಾಯಿತು. ಅಂದಿನ ರಾತ್ರಿ ರಾಮರಾಯನು ಬಹು ಚಿಂತಾತುರನಾಗಿ ಮಲಗಿಕೊಂಡಾಗ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ನನ್ನ ದೈವತರಾದ ಸಿದ್ಧಾರೂಢರನ್ನು ಈ ಸಮಯದಲ್ಲಿ ಬಿಟ್ಟು ಏನು ಮಾಡಲಿ? ಹೇ ದಯಾಳುವಾದ ಸದ್ಗುರುವೇ, ನಿನ್ನನ್ನು ಈ ಸಮಾರಾಧನೆಗೆ ಕರೆಸಬೇಕೆಂದು ನನ್ನ ಮನಸ್ಸಿನಲ್ಲಿ ಉತ್ಕಟ ಇಚ್ಛಾ ಇರುವುದು. ಅದು ಈ ಸಮಯದಲ್ಲಿ ಹೇಗೆ ಪೂರೈಸಿತು? ನಿನ್ನನ್ನು ಪೂಜಾ ಸ್ಥಾನದಲ್ಲಿ ಕುಳ್ಳಿರಿಸಿ ಪೂರ್ಣ ವೈಭವದಿಂದ ಪೂಜಿಸಬೇಕು ಮತ್ತು ಈಗ ಅಭಕ್ತರಾಗಿರುವಂತಹ ನಮ್ಮ ವರ್ಣಸ್ಥರೊಳಗೆ ನಿಮ್ಮ ಭಕ್ತಿಯನ್ನ ಹುಟ್ಟಿಸಬೇಕು ಎಂದು ನನ್ನ ಅಭಿಲಾಷೆ ಇರುವುದು. ಬ್ರಾಹ್ಮಣಾಭಿಮಾನದಿಂದ ಇವರು ನಿಮ್ಮ ಭಕ್ತಿ ಇಲ್ಲದೆ ಕೆಟ್ಟರು. ಈಗ ಇವರ ಮೇಲೆ ಕೃಪಾ ಮಾಡಿ ಹೇಗಾದರೂ ಭಕ್ತಿ ಮಾರ್ಗಕ್ಕೆ ಹಚ್ಚತಕ್ಕದ್ದಾಗಿರುತ್ತದೆ. ಈ ಪ್ರಕಾರ ಪ್ರಾರ್ಥಿಸಿ ರಾಮರಾಯನು ನಿದ್ರಸ್ಥನಾದನು. ಹಾಗೆ ಸ್ವಪ್ನದಲ್ಲಿ ಸದ್ಗುರು ಸಿದ್ಧಾರೂಢರು ಬಂದು, ಏಳು ಮಗನೇ, ಪೂಜಾ ಮಾಡು ಅಂದರು. ಆಗ ರಾಮರಾಯನು ಸ್ವಪ್ನದಲ್ಲಿ ಆಸನವನ್ನು ಹಾಕಿ ಸಿದ್ಧಾರೂಢರಿಗೆ ಅದರ ಮೇಲೆ ಕುಳ್ಳಿರಿಸಿ ಷೋಡಶೋಪಚಾರಗಳಿಂದ ಪೂಜಿಸಿ ಈ ಪ್ರಕಾರ ತನ್ನ ಮನೋರಥವನ್ನ ಪೂರೈಸಿಕೊಂಡನು. ಪೂಜಾಂತ್ಯದಲ್ಲಿ ಸಿದ್ಧಾರೂಢರು ಆತನ ಕೈಯಲ್ಲಿ ಪ್ರಸಾದದ ಕಾಯಿ ಕೊಟ್ಟು, ಈ ಪ್ರಸಾದವನ್ನು ತೆಗೆದುಕೋ, ನಿನ್ನ ಇಚ್ಛೆಯು ನಾಳಿನ ದಿವಸ ನಿಶ್ಚಯವಾಗಿ ಪೂರೈಸುವುದು ಎಂದು ಹೇಳಿ ಅದೃಶ್ಯರಾದರು. ಆಗ ರಾಮರಾಯನು ಎಚ್ಚರಿಕೆಯಾಗಿ ನೋಡಿದರೆ ಸ್ವಪ್ನದಲ್ಲಿ ಪ್ರಸಾದವಾಗಿ ಕೊಟ್ಟ ಕಾಯಿಯು ತನ್ನ ಸಮೀಪದಲ್ಲಿ ಕಂಡು ಬಹು ಆಶ್ಚರ್ಯಭರಿತನಾದನು. ಅತ್ಯಂತ ಹರ್ಷಯುಕ್ತನಾಗಿ, ನಾನು ಈ ಜಗತ್ರಯದಲ್ಲಿ ಧನ್ಯನಾದೆನು. ಇದು ಸ್ವಪ್ನವಲ್ಲ, ಸತ್ಯವಾಗಿರುತ್ತದೆ. ಯಾಕೆಂದರೆ ಕಾಯಿ ಪ್ರಸಾದವು ಉಳಿದಿರುವುದು. ಇವತ್ತು ಸದ್ಗುರುಗಳು ನನ್ನ ಮನೋರಥವನ್ನು ಪೂರ್ಣ ಮಾಡುವರು, ಇದರೊಳಗೆ ಏನೇನು ಸಂಶಯವಿಲ್ಲ. ಸಿದ್ಧನಾಥರು ಒಲಿದರು ಎಂದು ತನ್ನೊಳಗೆ ಅಂದುಕೊಂಡನು. ಪ್ರಾತಃ ಕಾಲದಲ್ಲಿ ತ್ವರೆಯಿಂದ ಎದ್ದು ರಾಮರಾಯನು ಪಕ್ವಾನ್ನಾದಿಗಳನ್ನು ಸಿದ್ಧಪಡಿಸುತ್ತಿದ್ದು ಸಿದ್ಧಾಶ್ರಮದಲ್ಲಿ ಸಿದ್ಧಾರೂಢರನ್ನ ಕ್ಷಣ ಕ್ಷಣ ಸ್ಮರಿಸುತ್ತಿದ್ದನು. ಮಧ್ಯಾಹ್ನ ಕಾಲವಾದ ಕೂಡಲೇ ಎಲ್ಲ ಬ್ರಾಹ್ಮಣರು ಭೋಜನಕ್ಕೆ ಬರುವಂತವರಾದರು. ಆಗ ಆ ಇಬ್ಬರು ಸಂತರನ್ನು ಪೂಜಿಸಿ ಭೋಜನ ಕಾರ್ಯವನ್ನ ಆರಂಭಿಸಿದರು. ಸಂತರ ದೆಸೆಯಿಂದ ತಾಟುಗಳನ್ನು ಇಟ್ಟು ಕೂಡಿಸಿದರು. ಎಲ್ಲರಿಗೂ ಅನ್ನಾದಿಗಳನ್ನ ನೀಡಿ ಆಮೇಲೆ ಬ್ರಹ್ಮಾರ್ಪಣವನ್ನ ಮಾಡುವಂಥವರಾದರು.
ಪುಂಡಲೀಕ ವರದ ಹರಿವಿಠಲ ಅಂತ ಘೋಷಣೆ ಮಾಡಿ ಸರ್ವರು ಭೋಜನವನ್ನ ಆರಂಭಿಸಿದರು. ಇನ್ನೂ ಸಿದ್ಧಾರೂಢರು ಬಂದಿಲ್ಲವಲ್ಲ ಎಂದು ರಾಮರಾಯನಿಗೆ ಚಿಂತೆ ಉತ್ಪನ್ನವಾಯಿತು. ಆಗ ಒಂದು ವಿಶೇಷ ಚಮತ್ಕಾರವನ್ನ ಕಂಡು ಆತನು ಆನಂದಭರಿತನಾದನು. ಇಬ್ಬರು ಸಂತರು ಒಬ್ಬರ ಸಮೀಪ ಒಬ್ಬರು ಕುಳಿತು ಸುಖದಿಂದ ಊಟ ಮಾಡುತ್ತಿರುವಾಗ ಅವರ ನಡುವಿನಲ್ಲಿ ಸ್ವಸ್ಥ ಕುಳಿತು ಉಣ್ಣುತ್ತಿರುವಂತಹ ಸಿದ್ಧಾರೂಢರನ್ನ ಕಂಡು ರಾಮರಾಯನು ಬಹಳ ಆಶ್ಚರ್ಯಚಕಿತನಾದನು. ಸಿದ್ಧರ ಮುಂದೆಯೂ ಒಂದು ತಾಟು ಇತ್ತು. ಅದರೊಳಗಿಂದ ಸಿದ್ಧರು ಉಣ್ಣುವುದನ್ನ ರಾಮರಾಯನು ಕಂಡನು. ಆ ಸಂತರು ತಮ್ಮ ಭೋಜನದಲ್ಲಿ ತೊಡಗಿದ್ದು ಸಿದ್ಧರನ್ನು ನೋಡಲಿಲ್ಲ. ಇಷ್ಟರೊಳಗೆ ಆ ಸಂತರು ಒಬ್ಬರು ಕೂಡ ಒಬ್ಬರು ಮಾತಾಡಲಿಕ್ಕೆ ನೋಡುವ ಸಮಯದಲ್ಲಿ ತಮ್ಮ ಮಧ್ಯದಲ್ಲಿ ಒಬ್ಬರು ಊಟಕ್ಕೆ ಕುಳಿತಿರುವುದನ್ನ ಕಂಡರು. ಆಶ್ಚರ್ಯಭರಿತರಾಗಿ ಅನ್ನುತ್ತಾರೆ, ಮೊದಲು ಇಲ್ಲಿ ಯಾರೂ ಇದ್ದಿಲ್ಲ, ಈಗ ಈತನು ಹೇಗೆ ನಮ್ಮ ಮಧ್ಯದಲ್ಲಿ ಬಂದು ಕುಳಿತನು? ಈತನನ್ನು ನಾವು ಎಂದೂ ಕಂಡಿಲ್ಲ ಎಂದು ಇತರರಿಗೆ ಕೇಳಿ ಇವರು ಸಿದ್ಧಾರೂಢರೆಂದು ತಿಳಿದುಕೊಂಡರು. ಆಗ ರಾಮರಾಯನಿಗೆ ಅವರು ಬಂದ ಕಾರಣ ಕೇಳಲಾಗಿ ಆತನು ತನಗೇನೂ ಗೊತ್ತಿಲ್ಲ ಅಂದನು. ಸಿದ್ಧರಾದರೂ ಶಾಂತ ಚಿತ್ತದಿಂದ ಕುಳಿತುಕೊಂಡು ಉಣ್ಣುತ್ತಿದ್ದರು. ರಾಮರಾಯನಿಗೆ ಅತ್ಯಂತ ಆನಂದವಾಯಿತು. ಆಗ ಸಂತರು ವಿಚಾರ ಹುಟ್ಟಿದವರಾಗಿ, ನಾವು ಬುದ್ಧಿಮಂದರಾಗಿ ಸದ್ಗುರು ಮಹಿಮೆಯನ್ನು ತಿಳಿಯದೇ ಹೋದೆವು. ಇವರು ಸಾಕ್ಷಾತ್ ಈಶ್ವರರಿದ್ದಾರೆಂಬುದರಲ್ಲಿ ಏನೇನೂ ಸಂಶಯವಿಲ್ಲ. ನಾವು ಸಿದ್ಧರ ಪಂಕ್ತಿಗೆ ಕುಳಿತು ಊಟ ಮಾಡಿ ಧನ್ಯರಾದೆವು ಎಂದು ಆ ಸಂತರು ತಮ್ಮೊಳಗೆ ಅನ್ನುತ್ತಿದ್ದರು. ಇಷ್ಟರೊಳಗೆ ಸಿದ್ಧಾಶ್ರಮದಲ್ಲಿಯೂ ಸಿದ್ಧಾರೂಢರು ಇದ್ದಾರೋ ಇಲ್ಲವೋ ನೋಡೋಣ ಎಂದು ಯಾರೋ ಒಬ್ಬರು ಹೋಗಿ ನೋಡಿದಾಗ ಅಲ್ಲಿ ಪ್ರತ್ಯಕ್ಷ ಸದ್ಗುರುಗಳನ್ನ ನೋಡಿ ಆಶ್ಚರ್ಯಚಕಿತರಾದರು. ಇತ್ತ ಸಂತರಿಗೆ ಚಮತ್ಕಾರವನ್ನ ತೋರಿಸಿ ಸಿದ್ಧಾರೂಢರು ಅಂತರ್ಧಾನ ಹೊಂದಿದರು. ಆಗ ಅವರು ಎಲ್ಲಾ ಬ್ರಾಹ್ಮಣರನ್ನು ಕುರಿತು ಅನ್ನುತ್ತಾರೆ, ಈ ಸಿದ್ಧಾರೂಢರು ಇಲ್ಲಿ ಬಂದು ಊಟಕ್ಕೆ ಕುಳಿತಿದ್ದನ್ನು ನೀವು ಎಲ್ಲರೂ ನೋಡಿರುತ್ತೀರಿ. ರಾಮರಾಯನು ಧನ್ಯನು. ಆತನ ಭಕ್ತಿಗೆ ಅವರು ಮೆಚ್ಚಿದರು. ಆತನಿಂದ ನಮಗಾದರೂ ಸಿದ್ಧರ ಚರಣಗಳು ಲಭಿಸಿದವು. ಆದರೆ ನಾವು ಅವರ ಪೂಜಾ ಮಾಡಲಿಲ್ಲ. ಆದ್ದರಿಂದ ಇಲ್ಲೇ ಕರೆಸಿಕೊಂಡು ಅವರ ಚರಣ ಧೂಳಿಯನ್ನ ಕಪಾಳಕ್ಕೆ ಹಚ್ಚಿಕೊಂಡು ನಾವು ಧನ್ಯರಾದೆವು. ಆಗ ರಾಮರಾಯನು ಸಿದ್ಧಾರೂಢರನ್ನು ಕರೆದುಕೊಂಡು ಬರಲಿಕ್ಕೆ ಸಿದ್ಧಾಶ್ರಮಕ್ಕೆ ಹೋದನು. ಸದ್ಗುರುಗಳಿಗೆ ಭೇಟಿಯಾಗಿ, ಮಹಾರಾಜರೇ, ನೀವು ಪ್ರತ್ಯಕ್ಷ ಈಶ್ವರಿ ಅವತಾರ ಇದ್ದೀರಿ ಹೀಗಂದು ಸ್ವಾಮಿಯವರಿಗೆ ಎಲ್ಲ ವೃತ್ತಾಂತವನ್ನ ನಿವೇದಿಸಿದನು.
ಇದನ್ನು ಕೇಳಿ ಮಹಾತ್ಮರು ನಗುತ್ತಾ ಅನ್ನುತ್ತಾರೆ, ಹೇ ರಾಮರಾಯನೇ, ನಿನ್ನ ಶುದ್ಧ ಭಾವವೇ ಸದ್ಗುರು ರೂಪವಾಗಿ ಎಲ್ಲರಿಗೂ ಪ್ರತ್ಯಕ್ಷವಾಯಿತು. ಶುದ್ಧ ಭಾವವೊಂದೇ ಕಾರಣವಾಗಿರುತ್ತದೆ. ಇದಕ್ಕೂ ಹೆಚ್ಚಿನ ಈಶ್ವರನೇ ಇಲ್ಲ. ಶ್ರೋತಾ ಜನರು ಈ ಸತ್ಯ ವಿಚಾರವನ್ನ ತಿಳಿದುಕೊಂಡು ಅಂತರ್ಯದೊಳಗೆ ವಿವರಿಸತಕ್ಕದ್ದು. ರಾಮರಾಯನು ಸಿದ್ಧಾರೂಢರಿಗೆ ಪ್ರಾರ್ಥಿಸಿ ಪೂಜೆಗೋಸ್ಕರ ಮನೆಗೆ ಕರೆದುಕೊಂಡು ಹೋದನು. ಸಂತರು ಮತ್ತು ಇತರ ಬ್ರಾಹ್ಮಣರು ಸದ್ಗುರುಗಳ ದರ್ಶನ ಮಾತ್ರದಿಂದ ಬಹಳ ಪ್ರೇಮಯುಕ್ತರಾಗಿ ಷೋಡಶೋಪಚಾರಗಳಿಂದ ಪೂಜಿಸುವಂಥವರಾದರು. ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂಥವರಾಗಿರಿ. ಸದ್ಗುರುನಾಥನೇ ಪ್ರತ್ಯಗಾತ್ಮನು. ಆತನ ಭಕ್ತನಾದ ರಾಮರಾಯನೆಂಬ ಜೀವನು ನಿತ್ಯ ಆನಂದವೆಂಬ ತೀರ್ಥವನ್ನ ಸೇವಿಸುತ್ತಿದ್ದನು. ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ ಇವುಗಳ ಅಭಿಮಾನಿಗಳೇ ಇಬ್ಬರು ಸಂತರು. ವಿಷಯ ವೃತ್ತಿಗಳೇ ಇತರ ಬ್ರಾಹ್ಮಣರು. ವಿಷಯ ಸೇವನೆ ಎಂಬ ಭೋಜನಕ್ಕೆ ಆಮಂತ್ರಿಸಲ್ಪಟ್ಟಿದ್ದರು. ಜೀವನು ಇಂದ್ರಿಯಾಭಿಮಾನಿಗಳಿಗನ್ನುತ್ತಾನೆ, ಈ ನಮ್ಮ ಸಮಾರಾಧನೆಗೆ ಪ್ರತ್ಯಗಾತ್ಮನನ್ನು ಕರೆಸಬೇಕು. ಅದಕ್ಕೆ ಅವರು ಅಂದರು, ಆತನು ನಮಗೆ ವಿಜಾತಿಯವನು ಇರುತ್ತಾನೆ, ಅವನ ಸಂಘದಿಂದ ನಾವು ಭ್ರಷ್ಟರಾಗುವೆವು. ಇದನ್ನ ಕೇಳಿ ಜೀವನು ದುಃಖಿತನಾದನು ಮತ್ತು ಪ್ರತ್ಯಗಾತ್ಮನನ್ನ ಪ್ರಾರ್ಥಿಸುವಂಥವನಾದನು. ಆತನು ಜೀವನಿಗೆ ಸ್ವಪ್ನದಲ್ಲಿ ಬಂದು ಪ್ರಸಾದ ಕೊಟ್ಟ ಕಾಯಿಯೇ ವಿವೇಕವು. ಅದನ್ನ ಹೊಂದಿ ಜೀವನು ಸುಖಿಯಾದನು. ವಿಷಯ ಭೋಜನಕ್ಕೆ ಎಲ್ಲರೂ ಕುಳಿತಿರುವಾಗ ಈ ಇಂದ್ರಿಯಾಭಿಮಾನಿಗಳ ಅಭಿಸಂಧಿಯಲ್ಲಿ ಪ್ರತ್ಯಗಾತ್ಮನು ಬಂದು ಕೂಡುವಂಥವನಾದನು. ಜೀವನು ವಿವೇಕ ಬಲದಿಂದ ಆತನನ್ನು ನೋಡಿದನು. ಆದರೆ ವಿಷಯ ಸೇವನೆಯಲ್ಲಿ ಇರುತ್ತಾ ಇಂದ್ರಿಯಾಭಿಮಾನಿಗಳು ಪ್ರತ್ಯಗಾತ್ಮನನ್ನ ಕಾಣದೆ ಉಪರಮವಾದಾಗ ಅಕಸ್ಮಾತಾಗಿ ಕಂಡರು. ನೋಡಿ, ಇವನು ಪ್ರತ್ಯಕ್ಷ ಈಶ್ವರನು ಎನ್ನುವರು. ಈ ಕ್ಷಣವೇ ಆತನು ನಿರಾಕಾರನಾದನು. ಅನಂತರ ವಿವೇಕಯುಕ್ತನಾದ ಜೀವನನ್ನ ಆತ್ಮನ ಕಡೆಗೆ ಆತನನ್ನು ಕರೆತರಲಿಕ್ಕೆ ಕಳುಹಿಸುತ್ತಾರೆ. ಜೀವನಿಗೆ ಆನಂದವಾಗಿ ಎಲ್ಲಾ ವೃತ್ತಿಗಳು ಧನ್ಯವಾದವು ಎಂದು ಅಂದುಕೊಂಡನು. ಯಾಕೆಂದರೆ ಸದ್ಗುರು ಕೃಪೆಯಿಂದ ಎಲ್ಲರೂ ಭಕ್ತಿ ಮಾರ್ಗಕ್ಕೆ ಹತ್ತಿದರು. ಆತ್ಮನನ್ನ ಕರೆತಂದು ಪೂಜಿಸಿದರು. ಆನಂದ ಪ್ರಸಾದ ಎಲ್ಲರೂ ತೆಗೆದುಕೊಂಡರು ಮತ್ತು ಜೀವನು ತಾನು ಧನ್ಯನಾದನೆಂದು ತಿಳಿದುಕೊಂಡು ಆನಂದಪಟ್ಟನು. ಇಂಥ ಲಕ್ಷ್ಯಾರ್ಥವನ್ನ ಮನಸ್ಸಿನಲ್ಲಿ ವಿವರಿಸಿಕೊಂಡು ಶ್ರೋತಾ ಜನರು ಆನಂದ ಪ್ರಸಾದವನ್ನು ತೆಗೆದುಕೊಳ್ಳತಕ್ಕದ್ದು. ಆಗ ಪ್ರತ್ಯಗಾತ್ಮನ ಪ್ರಸಾದದಿಂದ ಎಲ್ಲಾ ವೃತ್ತಿಗಳು ನಿರ್ಮಲವಾಗುವವು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢರ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ಇಪ್ಪತ್ಮೂರನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು.
ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.